So hello guys, welcome back to our YouTube channel. ಇವತ್ತೇನಪ್ಪ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಅಂದರೆ,
ಫಸ್ಟ್ ಟೈಮು ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್. ಅದಕ್ಕೋಸ್ಕರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಾನು ನೋಡೇ ಇಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು.
ತುಂಬ ಜನ ಕಂಟೆಂಟ್ ಕ್ರಿಯೇಟರ್ ತೋರಿಸಿರ್ತಾರೆ, ಬಟ್ ನಾವು ಹೋಗ್ತಾ ಇರೋದು ಫಸ್ಟ್ ಟೈಮ್ ಅನ್ನೋದ್ರಿಂದ ವ್ಲಾಗ್ ಮಾಡ್ತಾ ಇದ್ದೀವಿ.
ಗಾಯ್ಸ್, ಇವಾಗ ನಾನೇ ಓಡಿಸೋದು ಗಾಯ್ಸ್ ಕಾರ್ನ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಗೈಸ್, ಈ ನನ್ನ ಮಗ ಮಾತ್ರ ಪೆಟ್ರೋಲ್ ಬಂಕ್ ಬರ್ದಿರ ಕರ್ಕೊಂಡು ಹೋಗಲ್ಲ, ಫಸ್ಟೇನು ಹಾಕಿಸ್ಕೊಳಲ್ಲ, ಫಸ್ಟೇ ಲೇಟ್ ಆಗೈತೆ.
ಫಸ್ಟೇ ಹಾಕಿಸ್ಕೊಂಡ್ಬಿಡೋಕೆ ನೀನು ಹೇಳಿದ್ಯಾ?
ಏ ಲೋಪರ್ ನನ್ನ ಮಗನೇ, ಫಸ್ಟೇ ಹೇಳಿಲ್ವಾ ನಾನು ನಿನ್ನೆನೆ ನಿನ್ಗೆ?
ನಿನ್ನೆ ಹೇಳಿದ್ರೆ ಅದೇ ಬೆಳಗ್ಗೆನೆ ಕಾರ್ ಎತ್ತಿದ್ದು. ನನಗೆ ನೈಟ್ ಹೇಳಿದ್ರೆ.
ಸೂರ್ಯ ನೋಡಿ ಗೈಸ್, ಆ ಕಡೆ ತಿರ್ಕೊಂಬಿಟ್ಟವ್ರೆ, ನೋಡಲ್ವಂತೆ ಅವರು ನಿಮ್ಮನ್ನ. ನೋಡ್ರಿ ಸೂರ್ಯ, ಹಾಯ್ ಮಾಡ್ರಿ.
ಹಾಯ್.
ಗೈಸ್, ಸೂರ್ಯನಿಂದ ನಾನು ಇವತ್ ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ತಾ ಇರೋದು. ಅವ್ರು ತುಂಬಾ ಸಲ ಹೋಗಿದ್ದಾರೆ, ಅವ್ರು ಮಾದೇಶ್ವರನ ತುಂಬಾ ನಂಬಿದ್ದಾರೆ. ಅದೇನೋ ಗೊತ್ತಿಲ್ಲ, ಅದೇನೋ ಫ್ರೂಟ್ಸ್ ಎಲ್ಲ ತಗೊಬೇಕು, ಅಲ್ಲಿ ಪಾದಯಾತ್ರೆ ಹೋಗೋರ್ಗೆಲ್ಲ ಕೊಡ್ತೀನಿ ಅಂತ ಹೇಳ್ತವ್ರೆ. ನಾನ್ ನೋಡಿಲ್ಲ, ಫಸ್ಟ್ ಟೈಮು. ಅವ್ರು ಏನೇನೋ ಮಾಡ್ತಾವ್ರೆ. ಇವತ್ತೆಲ್ಲ ನಾನು ನೋಡ್ಕೊಂಡು ನೆಕ್ಸ್ಟ್ ಟೈಮ್ ಹೋದಾಗ ನಾನು ಮಾಡ್ತೀನಿ. ಏನಕ್ಕೆ ಸೂರ್ಯ ನೀನ್ ಫ್ರೂಟ್ಸ್ ಕೊಡೋದು? ಖುಷಿ ಅಂತೆ ಅವ್ರಿಗೆ ಫ್ರೂಟ್ಸ್ ಕೊಡೋದಕ್ಕಲ್ಲಿ ನಡ್ಕೊಂಡು ಪಾದಯಾತ್ರೆ ಹೋಗೋರ್ಗೆಲ್ಲ ಅಲ್ಲಿ ಫ್ರೂಟ್ಸ್ ಕೊಡ್ತಾರಂತೆ. ನನ್ಗೂ ಗೊತ್ತಿಲ್ಲ, ನೀವು ಕೊಟ್ಟಿದ್ರೆ ಕಮೆಂಟ್ ಮಾಡಿ.
A few moments later.
Guys, Surya fruits ತಗೊಂತಾ ಇದ್ದಾರೆ, ಬನ್ನಿ ನಾವು ನೋಡೋಣ. ತಗೊಳಲ್ಲ, ನನ್ ಸೂರ್ಯ ತಗೊಂತಾರೆ. ಗೈಸ್, ಫ್ರೆಶ್ ಇಲ್ಲ. ಗೈಸ್, ಚೆನ್ನಾಗೈತೆ ಇನ್ನೊಂದು.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು. ಅವ್ರ ಹೊಟ್ಟೆ ತುಂಬಿಸೋದಕ್ಕೆ ದುಡ್ದು ದುಡ್ದು ಸತ್ತೋಗ್ಬಿಡ್ಬೇಕು.
ಕಾವ್ಯ ಕ್ಯಾಮ್ರಾ ಹಿಂದೆ ಫುಲ್ ತಿಂತವಳೆ ಗೈಸ್ ದ್ರಾಕ್ಷಿನ. ನಾನು ಇದನ್ನ ಎಸ್ಕೇಪ್ ಮಾಡ್ತಾ ಇದ್ದೀನಿ. ಗೈಸ್, ಕಾವ್ಯ ಏನು ಕೂಗೆ ಅಂತಾರೆ ಅಂದ್ಲು. ಹೆಂಗೆ ನಾವು ಗೋವಿಂದ ಗೋವಿಂದ ಅಂತೀವೋ ಹಂಗೆ ಮಾದೇಶ್ವರಂಗೆ ಉಗೆ ಉಗೆ ಅನ್ಬೇಕು ಅಂತ.
ಸೊ ಗೈಸ್, ಇವಾಗ ನಾವು ಬಂದಿದ್ದೀವಿ ನಾಷ್ಟಾ ತಿನ್ನಕ್ಕೆ. MTRಗೆ ನಿಲ್ಸಿದ್ದೀವಿ ಇಲ್ಲಿ ಹೋಗ್ತಾ ಕನಕಪುರ ಹೈವೇಲಿ. ಸೊ ಬನ್ನಿ, ನಾಷ್ಟಾ ತಿನ್ಬಿಟ್ಟು ಮುಂದೆ ಜರ್ನಿ ಮಾಡೋಣ.
ಹೊಟ್ಟೆ ತುಂಬಾ ಊಟ ತಿಂಡಿ ನಾನು ನಮ್ಮ ಮಮ್ಮಿ ಹೋಗ್ತಾ ಇದ್ದೀವಿ ಗೈಸ್.
ಹಲೋ ಗೈಸ್, ಇವಾಗ ಸುಸ್ತಾಗಿರೋರಿಗೆ ಇದು ಫ್ರೂಟ್ಸ್ ತಂದಿದ್ದೀರಿ, ಅದನ್ನ ಕೊಡೋಣ ಬನ್ನಿ ಎಲ್ಲರಿಗೂ.
ಆಡುಮಲೆ ಜೇನುಮಲೆ ಕಾಡುಮಲೆ ಕಾನುಮಲೆ ಪಚ್ಚೆಮಲೆ ಪವಳಮಲೆ ಪೊನ್ನಚ್ಚಿ ಮಲೆ
Thanks ಅಣ್ಣ, ಮಾದಪ್ಪ ಒಳ್ಳೇದು ಮಾಡಲಿ.
ಉರಿದಿದೆ ನೋಡಿ ಇಳೆ, ನಡುಗಿದೆ ಜೀವಗಳೇ, ಗುಡುಗುಡುಗಿದೆ ಏಳು ಮಲೆ. ಜಡೆಯನು ತೆರೆದು ಡಮರುಗ ಹಿಡಿದು ಸಿಡಿಲಿನ ನಡೆ ನಡೆದು ಪರಶಿವ ತಾಂಡವನಾಡುತ್ತ ಕುಣಿದಿಗ ಮೂರನೆ ಕಣ್ತೆರೆದು. ಕಂಡಾಯ ದೊಡೆಯನೆ ಮಾದಯ್ಯ, ಕೆಂಡಾದ ಕೋಪವು ತರವಯ್ಯ. ಕಂಡಾಯ ದೊಡೆಯನೆ ಮಾದಯ್ಯ, ಕೆಂಡಾದ ಕೋಪವು ತರವಯ್ಯ.
ಎಲ್ಲ ನಮ್ ಸೂರ್ಯ ಅವ್ರು ಕೊಟ್ಟಿದ್ ಇಸ್ಕೊಂಡ್ರಂತೆ, ಈ ವರ್ಷ ಅವರೇ ಕೊಡ್ತಾವ್ರಂತೆ. ಖುಷಿ ಆಗ್ತಾ ಇತ್ತು ಅವ್ರಿಗೆ.
ಹೋಗಪ್ಪ ಮಾದಪ್ಪ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಕಲ್ಲಂಗಡಿ ತಿನ್ನಕ್ಕೆ ಹೋಗ್ತಾ ಇದ್ದೀರಿ ಗೈಸ್.
ಬನ್ನಿ ಗಾಯ್ಸ್.
ಕಲ್ಲಂಗಡಿ.
ಪ್ರಸಾದ.
ಒಂಥರ ನನ್ಗೆ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ, ಆ ಥರ ವೈಬಲ್ಲಿ.
ನಿಜ ಒಂಥರ ಸಖತ್ತಾಗೈತೆ. ಇನ್ನೂ ದೇವ್ರ ದರ್ಶನನೇ ಆಗಿಲ್ಲ ಗೈಸ್. ಎಷ್ಟು ಊಟ, ಹೊಟ್ಟೆ ಫುಲ್ ಊಟ, ಫ್ರೂಟ್ಸು ಎಲ್ಲ.
ಫಸ್ಟ್ ಟೈಮು ಬರ್ತಾ ಇರೋದು ಗೊತ್ತಾಗ್ತಾನೆ ಇಲ್ಲ, ಎಲ್ಲೋ ಬೇರೆ ಕಡೆ ಇದ್ದೀವಿ ಅನ್ಸ್ತೈತೆ. Because ಎಲ್ಲ ಕಡೆ ಹೋಗಿದ್ದೀವಿ, ಅಲ್ಲೆಲ್ಲ ಇದಿರುತ್ತೆ, ಹೋಟ್ಲುಗಳಿರುತ್ತೆ, ಎಲ್ಲ ಇರುತ್ತೆ. ಒಂಥರ ಅದು ಮಾರ್ಚ್ ಆಗ್ತಾನ ಬರೋದು.
ಗೈಸ್ ಎಲ್ಲಾರುನು ಫುಲ್ಲು ಊಟ ಕೊಡ್ತಾ ಇದಾರೆ ಗೈಸ್. ಊಟ ತಿಂದಿ ತಿಂದಿ ಹೊಟ್ಟೆ ಎಲ್ಲ ತುಂಬ್ತು, ಇನ್ನ ದೇವ್ರದ್ದು ದರ್ಶನನೇ ಆಗಿಲ್ಲ. ಶಿವರಾತ್ರಿಗೆ 2 ದಿನ ಮುಂಚೆ ಬಂದಿದ್ರಂತೆ ಲಾಸ್ಟ್ ಟೈಮ್. ಸೂರ್ಯ ಹಳಸ್ನೆಣ್ಣು ಚರ್ಪ್ ಕೊಡ್ತಿದ್ರಂತೆ. ಅಪ್ಪ ಮಾದೇಶ್ವರ ನನ್ಗೂ ಒಂದ್ ಹಳಸ್ನೆಣ್ಣು ಚರ್ಪ್ ಕೊಡಪ್ಪ ಅಂತ ಕೇಳ್ತಾ ಇದೀನಿ ಗೈಸ್. ನನ್ಗೆ ಹಳಸ್ನೆಣ್ಣು ಇಷ್ಟ.
ನೋಡಿ ಗೈಸ್, ಎಲ್ಲಾರು ಏನೇನ್ ಕೇಳ್ಕೊಂತಾರೆ, ಅದ್ ಕೊಡು ಇದ್ ಕೊಡು ಅಂತ. ನಮ್ಮಮ್ಮ ಹಲ್ಸಿನ ಚರ್ಪ್ ಕೊಡು.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೌದು ಮಾದೇಶ್ವರ, ಇವಾಗ ನೀವು ಹಳಸ್ನೆಣ್ಣು ಚರ್ಪ್ ಕೊಡಪ್ಪ ನನ್ಗೆ. ಹೋಗೋಷ್ಟ್ರಲ್ಲಿ ಅಟ್ಲೀಸ್ಟ್ ಒಂದಿಷ್ಟು ಹಳಸ್ನೆಣ್ಣು ಚರ್ಪ್ ಕೊಡಪ್ಪ.
ಆಡುಮಲೆ ಜೇನುಮಲೆ ಕಾಡುಮಲೆ ಕಾಡುಮಲೆ ಪಚ್ಚೆಮಲೆ ಪವಳಮಲೆ ಪೊನ್ನಚ್ಚಿ ಮಲೆ ಸುರಿದಿದೆ ಬೆಂಕಿ ಮಳೆ, ಉರಿದಿದೆ ನೋಡಿ ಇಳೆ, ನಡುಗಿದೆ ಜೀವಗಳೇ, ಗುಡುಗುಡುಗಿದೆ ಏಳು ಮಲೆ. 77 ಹೆಜ್ಜೆ ಹೆಜ್ಜೆಗಳಲು ಪರಶಿವ ನೆಲೆಸಿಹನು. ಪರಶಿವ ದೂರಲಿ ಕಪಟವು ನಡೆದರ ವಸನವ ಮಾಡುವನು. ನಿನ್ನಿಂದ ಶುರು ಇದು ಶಿವಲೀಲೆ, ನೀನೇನೆ.
ಗಾಯ್ಸ್, ಪೂಜೆ ಎಲ್ಲ ಚೆನ್ನಾಗಾಯ್ತು.
ದರ್ಶನನೂ ಆಯ್ತು.
ಸೂರ್ಯನಿಂದ ದರ್ಶನನೂ ಆಯ್ತು. ನಾನು ಫಸ್ಟ್ ಟೈಮ್ ಬಂದಿದ್ದು ಮಾದೇಶ್ವರನ ಬೆಟ್ಟ. ಆದ್ರೆ ಬರ್ತಾನೆ ತುಂಬಾ ಪಾಸಿಟಿವ್ ಇತ್ತು. ಬರ್ತಾನೆ ಎಷ್ಟು ಊಟಗಳೆಲ್ಲ ಸಿಕ್ತು. ಮಾದೇಶ್ವರ ನಮ್ಮನ್ನ ಮೇಲ್ ಕರ್ಕೊಂತಿದ್ದಂಗೆ ಹೊಟ್ಟೆ ತುಂಬಾ ಊಟ ಕೊಟ್ಟು, ದರ್ಶನನೂ ಅಷ್ಟೇ ತುಂಬಾ ಕಣ್ ತುಂಬಾ ದರ್ಶನ ಕೊಟ್ಟು, ಅವ್ರ ಮೈ ಮೇಲಿರೋ ಹಾರ ನಾವು ಕೇಳ್ದಿರಾನೆ ತಂದು ನನ್ನ ಮಗಂಗೆ ಕೊಟ್ರು. ಅದು ಇನ್ನೂ ಖುಷಿ ಆಯ್ತು ನನಗೆ. ಆಯ್ತಾ, ತುಂಬಾನೇ ಚೆನ್ನಾಗಿ ಅನಿಸ್ತು ದರ್ಶನ ಎಲ್ಲ. ಇಲ್ಲಿ ಎಲ್ಲಾನು ತುಂಬಾನೇ ಚೆನ್ನಾಗಿ ಅನ್ಸ್ತು.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಒಂಥರ ಬೆಸ್ಟ್ ಆಗೈತೆ.
ಹೇಳಕ್ಕೆ ವರ್ಡೇ ಇಲ್ಲ. ಫಸ್ಟು ದರ್ಶನಕ್ಕೆ ಬಂದಿದ್ದು ತುಂಬಾ ಚೆನ್ನಾಗಾಯ್ತು. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಒಂಥರ ಎಕ್ಸ್ಪ್ರೆಸ್ ಮಾಡೋಕ್ ವರ್ಡ್ಸು ಸಿಗಲ್ಲ.
ಮತ್ತೆ ಇದು
ಒಂಥರ ಏನು ಲೈಕ್ ರಥ ಎಳ್ದಿದ್ದಾಗ್ಲಿ ಪ್ರತಿಯೊಂದು ಫಸ್ಟ್ ಟೈಮ್ ಒಂಥರ ಡಿಫ್ರೆಂಟ್ ವೈಬೇ ಇತ್ತು.
ತುಂಬಾ ಮತ್ತೆ ಕಾಲೆಲ್ಲ ತುಂಬಾ ಸುಟ್ಟೋಗ್ತಾ ಇತ್ತು ಬಿಸಿಲುಗೆ. ಈ ಕಾರ್ಗೂ ಅದಕ್ಕೂ ಕಾಲೆಲ್ಲ ಫುಲ್ಲು ಸುಡ್ತು.
ಬಿಸಿಲು ತುಂಬಾ ಐತೆ ಗಾಯ್ಸ್.
ಆದ್ರೂ ಆ ಮಾದಪ್ಪಂದು ಇದು ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ, ಅದು ತುಂಬಾ ಖುಷಿ ಆಯ್ತು. Thank you. ಹಿಂಗೆ ನೋಡ್ತಾ ಇರಿ,
ಸಪೋರ್ಟ್ ಮಾಡ್ತಾ ಇರಿ.
RM entertainers 55 like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಾದಪ್ಪನ ಬ್ಲೆಸ್ಸಿಂಗ್ಸು ನಿಮ್ಗೆ ತುಂಬ ಎಲ್ಲರಿಗೂ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. Thank you. ಉಗೇ ಮಾದಪ್ಪ, ಉಗೇ ಮಾಯ್ಕಾರ, ಉಗೇ ಮಾಯ್ಕಾರ.
ಉಗೇ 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 ಉಗೇ.